ಸೋಮೇಶ್ವರ ಶತಕ. ನೋಡ್ರಿ, ಸೋಮೇಶ್ವರ ಶತಕ ಅಂತಂದ್ರೆ ವಿವಿಧ ಸಾಹಿತ್ಯಗಳಲ್ಲಿ ಇದು ಕೂಡ ಒಂದು. ಯಾವ್ದದು? ಸೋಮೇಶ್ವರ ಶತಕ. ಈ ಪದ್ಯವನ್ನ ಯಾರು ಬರ್ತಾರಂತ ನೋಡೋದಾದ್ರೆ ಯಾರಪ್ಪ ಅನ್ನೋದು? ರಾಮನಾಥ. ಇವರು ಸಾಮಾನ್ಯ ಶತಕ ಸುಮಾರು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಧಾರವಾಡ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಪುಲಿಗೇರಿಯಲ್ಲಿ ಇವ್ರು ಏನ್ ಮಾಡ್ತಾರೆ? ಜನನವನ್ನ ಹೊಂದುತ್ತಾರೆ. ಏ ಇವ್ರು ಏನಂತ ಪ್ರಸಿದ್ಧ ಆಗ್ತಾರಪ್ಪ ಅಂದ್ರೆ ಪುಲಿಗೇರಿ ಸೋಮನಾಥನೆಂದ ಇವ್ರು ಏನ್ ಮಾಡ್ತಾರೆ? ಪ್ರಸಿದ್ಧಿಯನ್ನ ಹೊಂದ್ತಾರೆ. ಕನ್ನಡ ಸಂಸ್ಕೃತ ಭಾಷಾ ಪಂಡಿತನಾದ ಈತನ ಅಂಕಿತ ನಾಮ ಹರಹರ ಶ್ರೀ ಚನ್ನ ಸೋಮೇಶ್ವರ. ಇವ್ರು ಯಾವ್ಯಾವ ಭಾಷೆಯಲ್ಲಿ ಪಂಡಿತರಾಗಿರ್ತಾರಪ್ಪ ಅಂದ್ರೆ ಕನ್ನಡ ಮತ್ತೆ ಸಂಸ್ಕೃತ ಭಾಷೆಯಲ್ಲಿ ಏನ್ ಮಾಡಿರ್ತಾರೆ ಇವರು? ಆಳವಾದಂತಹ ಅಧ್ಯಯನವನ್ನ ಮಾಡಿರ್ತಾರೆ. ಇವರ ಅಂಕಿತ ನಾಮ ಯಾವ್ದಪ್ಪ ಅಂದ್ರೆ ಹರಹರ ಶ್ರೀ ಚನ್ನ ಸೋಮೇಶ್ವರ ಎಂಬುದು ಇವರ ಅಂಕಿತ ನಾಮ. ಇವ್ರ ಬಸವಣ್ಣರದ್ದು ಒಂದು ಅಂಕಿತ ನಾಮ ಆಯ್ತಾ? ಹಾ, ಇವ್ರದ್ದು ಅಕ್ಕಮಹಾದೇವಿದ ಏನ್ ಅಂಕಿತ ನಾಮ?
Yes miss, yes miss. Chennakeswami.
ಹಾ, ಆ ನಾಮವನ್ನ ಇಟ್ಕೊಂಡಿದ್ದಾರೆ. ಅಂದ್ರೆ ಅವರು ಪೂಜಿಸುವಂತಹ ಆರಾಧ್ಯ ದೈವವನ್ನ ಏನ್ ಮಾಡ್ತಾರೆ ಇವರು? ಅಂಕಿತ ನಾಮವನ್ನಾಗಿ ಇಟ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಇವರ ಅಂಕಿತ ನಾಮ ಯಾವುದು? ಹರಹರ ಶ್ರೀ ಚನ್ನ ಸೋಮೇಶ್ವರ ಅನ್ನುವುದು ಇವರ ಅಂಕಿತ ನಾಮ.
Chennakesha
ಕನ್ನಡ ರತ್ನಾಕರ ಚಂಪುವಿನಲ್ಲಿಯೂ ಸೋಮೇಶ್ವರ ಶತಕವನ್ನು ವೃತ್ತ ಛಂದಸ್ಸಿನಲ್ಲಿಯೂ ರಚಿಸಿದ್ದಾನೆ. ಇವ್ರು ಏನ್ ಮಾಡಿದಾರಪ್ಪ ಅಂದ್ರೆ ಕನ್ನಡ ಏ ಕನ್ನಡ ರತ್ನ ಕರಂಡಕ ಅಂತಂದ್ರೇನು? ಒಂದು ಕಾವ್ಯ, ಅದು ಚಂಪುವಿನ ಕಾವ್ಯ. ಏನ್ ಮಾಡಿದಾನೆ ಇವನು? ಶತಕ ವೃತ್ತ ಛಂದಸ್ಸಿನಲ್ಲಿ ರಚನೆಯನ್ನ ಮಾಡಿದ್ದಾನೆ. ಪ್ರಕೃತ ಚೌಪದಿಗಳನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಸಂಪಾದಿಸಿರುವ ಸೋಮೇಶ್ವರ ಶತಕ ಕೃತಿಯಿಂದ ಇದೇನ್ ಮಾಡತ್ತೆ? ಪ್ರಸ್ತುತ ಪದ್ಯವನ್ನ ಆಯ್ಕೆ ಮಾಡದ. ಯಾವ ಕೃತಿಯಿಂದ ಆಯ್ಕೆ ಮಾಡೈತೆ?
ಸೋಮೇಶ್ವರ
ಸೋಮೇಶ್ವರ.
ಸೋಮೇಶ್ವರ ಶತಕ.
ಶತಕ.
ಸಮಾಜದ ಅವಿಭಾಜ್ಯ ಅಂಗವಾದ ತಂದೆ, ತಾಯಿ, ಮಗ, ಪತ್ನಿ, ಗುರುಗಳ ಜವಾಬ್ದಾರಿಗಳನ್ನು ದ್ವಿಜ, ರಾಜ, ಮಂತ್ರಿ, ಭಟ ಮೊದಲಾದವರ ಕರ್ತವ್ಯಗಳನ್ನು ಈ ರೀತಿಯ ಶತಕದಲ್ಲಿ ಮಾರ್ಮಿಕ ಆ, ಈ ನೀತಿ ಶತಕದಲ್ಲಿ ಮಾರ್ಮಿಕವಾಗಿ ಹೇಳಲಾಗಿದೆ.
ನೀತಿ ನೀತಿ.
ಏನಪ್ಪಾ ಅಂತಂದ್ರೆ ಈ ಪದ್ಯದ ಆಶಯ, ಸಮಾಜದಲ್ಲಿ ತಂದೆ, ತಾಯಿ, ಗುರುಗಳು ಇರ್ತಾರಲ್ಲ, ಅವರು ಯಾವ ರೀತಿ ತಮ್ಮ ಜವಾಬ್ದಾರಿಗಳನ್ನ ನಿರ್ವಹಿಸ್ಬೇಕು ಅನ್ನೋದು ಈ ಪದ್ಯದಲ್ಲಿ ನಾವೇನ್ ಮಾಡ್ಬೋದು? ತಿಳ್ಕೋಬಹುದು.
ಏನೋ ಜವಾಬ್ದಾರಿಗಳನ್ನ ಯಾವ ರೀತಿ ಅವರು ನಿರ್ವಹಿಸಬೇಕು ಎಂದು ಈ ಪದ್ಯದಲ್ಲಿ ನಾವು ತಿಳ್ಕೋಬಹುದು. ನೆಕ್ಸ್ಟ್ ನೋಡ್ರಿ, ನಿಜವಾದ ಮಂತ್ರಿಗೆ ಇರಬೇಕಾದ ಲಕ್ಷಣ ಅಂತಂದ್ರೇನು? ಒಂದು ಸಾಮ್ರಾಜ್ಯದಲ್ಲಿ ರಾಜ ಮಂತ್ರಿ ಇರ್ತಾನೆ, ಆ ಮಂತ್ರಿಯ ಕರ್ತವ್ಯ ಏನೇನಂತ ಈ ಪದ್ಯದಲ್ಲಿ ನಾವೇನ್ ಮಾಡ್ಬೋದು? ತಿಳ್ಕೋಬಹುದು. ನೆಕ್ಸ್ಟ್ ನೋಡ್ರಿ, ದೇವರ ಅನುಗ್ರಹದಿಂದ ಕಾಲಾನುಕ್ರಮ ಕ್ರಮದಲ್ಲಿ ಸ್ವಾಭಾವಿಕವಾಗಿ ಆಗುವ ಬದಲಾವಣೆಗಳ ಬಗ್ಗೆಯೂ ವಿವರಿಸಲಾಗಿದೆ. ಅಂತಂದ್ರೇನು? ಕಾಲ ಕಳೆದಂತೆ ಏನಾಗ್ತದೆ? ದೇವರ ಅನುಗ್ರಹದಿಂದ ಬಡವರಿದ್ದರೆ ಏನಾಗ್ತಾರೆ? ಸಾಹುಕಾರ ಆಗ್ತಾರೆ. ಸಾಹುಕಾರ ಇದ್ದರು ಬಡವರಾಗ್ತಾರೆ.
ಬಡವ್ರ ಕರೆ
ಯಾವ ರೀತಿಯ ಕೂಡ ಏನಾಗ್ಬೋದು? ಬದಲಾವಣೆ ಹೊಂದಬಹುದು.
ಆಗ್ಬೋದು.
ಅದನ್ನು ಕೂಡ ನಾವು ಪ್ರಸ್ತುತ ಪದ್ಯದಲ್ಲಿ ನೋಡಬಹುದು. ಈ ಮೂಲಕ ಪ್ರತಿಯೊಬ್ಬರು ತಮ್ಮ ತಮ್ಮ ಜವಾಬ್ದಾರಿಗಳನ್ನರಿತಾಗ ಸುಖಿ ಸಮಾಜದ ನಿರ್ಮಾಣವಾಗುತ್ತದೆ ಎಂಬುದು ಈ ನೀತಿ ಶತಕದ ಆಶಯ. ಏನಪ್ಪಾ ಅಂದ್ರೆ ಈ ನೀತಿ ಶತಕದ ಆಶಯ ಏನು? ಪ್ರತಿಯೊಬ್ರು ಏನ್ ತಿಳ್ಕೋಬೇಕು? ತಮ್ಮ ತಮ್ಮ ಜವಾಬ್ದಾರಿಗಳನ್ನ ಅರ್ಕೊಂಡು ಏನ್ ಮಾಡ್ಬೇಕು? ಸಮಾಜದಲ್ಲಿ ಬದುಕ್ಬೇಕು, ಬದಲಾಗ್ಬೇಕು, ಜವಾಬ್ದಾರಿಯನ್ನ ನಿರ್ವಹಿಸ್ಬೇಕು.
ತಗೋಬೇಕು.
ಅವಾಗ ಏನಾಗ್ತದೆ? ಸುಖಿ ರಾಜ್ಯ ಆಗ್ತತೆ ಅನ್ನೋದು ಈ ಪದ್ಯದ ಆಶಯ. ಇವಾಗ ನೋಡ್ರಿ, ಪದ್ಯ ನಾಲ್ಕು, ಸೋಮೇಶ್ವರ ಶತಕ, ಪುಲಿಗೇರಿ ಸೋಮನಾಥ. ಹಿತವಂ ತೋರುವ ಆತ್ಮ ಬಂದು ಪೊರೆವಾತಂ ತಂದೆ ಸದ್ಧರ್ಮದ ಸತಿಯೇ ಸರ್ವಕ್ಕೆ ಸಾಧನಂ ಕಲಿಸಿದಾತಂ ವರ್ಣ ಮಾತ್ರ ಗುರು ಶ್ರುತಿ ಮಾರ್ಗಂ ಬಿಡದಾತ ಶ್ರುವತಿ ಮಹಾ ಸದ್ವಿದಯೇ ಪುಣ್ಯಧಂ ಸುತನೇ ಸದ್ಗತಿ ಧಾತನೈ ಹರಹರ ಶ್ರೀ ಸೋಮೇಶ್ವರ. ನೋಡ್ರಿ, ಫಸ್ಟ್ನೇ ಪ್ಯಾರದಲ್ಲಿ ಏನ್ ಹೇಳ್ತಾರಪ್ಪ ಅಂದ್ರೆ, ಹಿತವಂ ತೋರುವ ಅಂತ ಅಂದ್ರೆ ನಮ್ಮ ಹಿತವನ್ನ ಅಥವಾ ನಮ್ಮ ಸುಖವನ್ನ, ನಾವು ಚೆನ್ನಾಗಿರೋದನ್ನ ಯಾರು ಬಯಸ್ತಾರೋ, ಯಾರು ಆಶಿಸ್ತಾರೋ ಅವ್ರು ಏನೋ ನಿಜವಾದ ಸಂಬಂಧ, ನಂಟ, ಆತ್ಮ ಬಂಧು. ಯಾರು ನಮ್ಮ ಹಿತವನ್ನು ಯಾರು ಬಯಸ್ತಾರೋ ಅವರು ನಿಜವಾದ ಬಂಧು. ಆ ರೀತಿಯಾಗಿ ಏನ ಆಪತ್ತಿನಲ್ಲಿ ನಮಗೆ ಯಾರಾಗ್ತಾರೋ ಅವರೇ ನಿಜವಾದಂತಹ ನೆಂಟರು ಅಂತ ಯಾರು ಹೇಳ್ತಾರೆ? ಸೋಮೇಶ್ವರ ಶತಕದಲ್ಲಿ ಯಾರು ಹೇಳ್ತಾರಪ್ಪ ಅಂದ್ರೆ ಪುಲಿಗೇರಿ ಸೋಮನಾಥನವರು ಹೇಳ್ತಾರೆ. ಸೋಮೇಶ್ವರ ಶತಕ ಅಂತಂದ್ರೆ ನೂರು ಪದ್ಯಗಳಿಂದ ಕೂಡಿದ ಏನೋ ಗ್ರಂಥವನ್ನ ಏನಂತ ಕರಿತೀವಿ ನಾವು? ಸೋಮೇಶ್ವರ ಶತಕ ಅಂತ ಕರಿತೀವಿ. ನೆನ್ಪಿಟ್ಕೊಳ್ರಿ.
ಮೊದಲೇ ಇದ್ರಲ್ಲಿ ಏನ್ ಹೇಳ್ತಾರೆ? ಹಿತವಂ ತೋರುವ ಆತ್ಮ ಬಂಧು ಅಂತಂದ್ರೆ ಯಾರು ನಮಗೆ ಹಿತವನ್ನ ತೋರುತ್ತಾರೋ ಅವರೇ ನಿಜವಾದ ಬಂಧು. ಎರಡನೇದೇನಪ್ಪ ಅಂದ್ರೆ ಪೊರೆವಾತಂ ಅಂದ್ರೆ ರಕ್ಷಿಸು. ಯಾರು ತನ್ನ ಮಗುವನ್ನ ಪಾಲನೆ ಪೋಷಣೆಯನ್ನ ಮಾಡುತ್ತಾರೋ, ರಕ್ಷಣೆಯನ್ನ ಮಾಡುತ್ತಾರೋ ಅವರು ಏನೋ ನಿಜವಾದ ತಂದೆ. ಅರ್ಥ ಆಯ್ತಾ? ಫಸ್ಟ್ನೇ ಲೈನ್ ಏನ್ ಹೇಳ್ತಾರೆ ಹೇಳ್ರಿ? ಯಾರು ನಮಗೆ ಹಿತವನ್ನ ಬಯಸ್ತಾರೋ ಅವರು ನಿಜವಾದ ಆತ್ಮ ಬಂಧು.
ಹಿತವನ್ನು ತೋರು.
ಯಾರು ನಮ್ಮನ್ನ ರಕ್ಷಿಸುತ್ತಾರ, ಪಾಲನೆ ಪೋಷಣೆ ಮಾಡಿ ನಮ್ಮನ್ನ ಚೆನ್ನಾಗಿ ಬೆಳೆಸ್ತಾರೋ ಅವರು ಏನು ನಿಜವಾದ ಸದ್ಧರ್ಮದ ತಂದೆ ಆಗಿರ್ತಾರೆ. ಒಂದನೇ ಲೈನ್ ಅರ್ಥ ಆಯ್ತಾ?
Yes miss.
Next ನೋಡ್ರಿ, ಸತಿಯೇ ಸರ್ವಕ್ಕೆ ಸಾಧನ ಅಂತಂದ್ರೆ ಏನಪ್ಪಾ ಅಂದ್ರೆ ಯಾರು ಗಂಡನ ಕಾರ್ಯನಿರ್ವಹಣೆ ಮಾಡ್ತಾಳೋ, ನಿಜವಾದ ಧರ್ಮದ ಹಾದಿಯಲ್ಲಿ ಹೆಂಡತಿ ನಡೀತಾಳೋ ಅವಳು ಏನು ನಿಜವಾದಂತಹ ಸತಿ. ಸತಿ ಅಂದ್ರೇನು? ಹೆಂಡತಿ. ಆಯ್ತಾ? ನಿಜವಾದಂತಹ ಸದ್ಧರ್ಮದಲ್ಲಿ ಗಂಡನ ಕಾರ್ಯನಿರ್ವಹಣೆ, ಹೆಂಡತಿಯ ಯಾವ್ಯಾವ ಕಾರ್ಯನಿರ್ವಹಣೆಗಳ ನಿರ್ವಹಣೆ ಮಾಡ್ಬೇಕೋ ಅದನ್ನ ನಿರ್ವಹಿಸಿದ್ರೆ ಅವಳು ಏನು ನಿಜವಾದಂತಹ ಸತಿ. ನೆಕ್ಸ್ಟ್ ನೋಡ್ರಿ, ಕಲಿಸಿದಾತ ವರ್ಣ ಮಾತೃ ಗುರು. ಕೇವಲ ಒಂದೇ ಒಂದ್ ಅಕ್ಷರವನ್ನು ಕಲಿಸ್ಲಿ, ಅದೇನೋ ಆತ ಗುರು. ನೀವು ಚಿಕ್ಕವರಿದ್ದಾಗ ಏನ ಮಾಡಿರ್ತಾರೆ? ಮನೆ ಮೊದಲ ಪಾಠಶಾಲೆ ತಾನೆ?
Yes miss.
ಮನೆಯಿಂದಲೇ ನೀವೇನ್ ಮಾಡಿರ್ತೀರಾ?
ಆಹಿ ಕಲಿತೀವಿ.
ಅಕ್ಷರಗಳನ್ನ ಕಲ್ತಿರ್ತೀರ. ಹಂಗಾದ್ರೆ ಮೊದಲನೇ ಗುರು ಯಾರು ನಿಮಗೆ?
ಅಮ್ಮ.
ತಾಯಿ. ಹೌದ್ ತಾನೆ? ಅದನ್ನೇ ಹೇಳ್ತಾರೆ, ಕಲಿಸಿದಾತ ವರ್ಣ ಮಾತೃ ಗುರು ಅಂದ್ರೇನು? ಕೇವಲ ಒಂದೇ ಅಕ್ಷರ ಕಲಿಸ್ಲಿ ನಿಮಗೇನು ಅವರು ಗುರು ಆಗಿರ್ತಾರೆ. ಮೊದಲನೇ ಪ್ಯಾರದಾಗೇನು ನಿಮ್ಮ ಹಿತವನ್ನು ಯಾರು ಬಯಸ್ತಾರೋ ಅವರು ನಿಜವಾದ ಆತ್ಮ ಬಂಧು. ಮತ್ತೆ ನಿಮ್ಮ ಪೋಷಣೆ, ಪೊರೆವಾತಂದ್ರೇನು? ರಕ್ಷಣೆಯನ್ನ ಮಾಡ್ತಾರ, ಪೋಷಣೆಯನ್ನ ಮಾಡ್ತಾರ ಅವ್ರು ಯಾರು? ನಿಜವಾದಂತಹ ತಂದೆ. ಆಮೇಲೆ ಏನಪ್ಪಾ ಅಂದ್ರೆ ಸದ್ಧರ್ಮದಲ್ಲಿ ಯಾರು ಕಾರ್ಯನಿರ್ವಹಣೆ ಮಾಡ್ತಾಳೋ ಅವಳು ಏನೋ ನಿಜವಾದಂತಹ ಹೆಂಡತಿ, ಸತಿ. ನೆಕ್ಸ್ಟ್ ನೋಡ್ರಿ, ಶ್ರುತಿ ಮಾರ್ಗಂ ಬಿಡದಾತ ಸುರ್ವತಿ ಮಹಾ ಸದ್ವಿದೆಯೇ ಪುಣ್ಯಧಂ. ಏನಪ್ಪಾ ಅಂತಂದ್ರೆ ಹೇ ನೆಕ್ಸ್ಟ್ ನೋಡ್ರಿ, ಎಲ್ಲದಕ್ಕೂ ಏನ್ ಸಹಕಾರಿ ಆಗೈತೆ? ವಿದ್ಯೆ ಅನ್ನೋದು ಸಹಕಾರಿ. ಪ್ರತಿಯೊಂದು ಹಂತದಲ್ಲಿ ಏನ್ ಬೇಕು ನಮಗೆ? ವಿದ್ಯೆ ಮತ್ತು ಜ್ಞಾನ ಬೇಕು, ಹೌದ್ ತಾನೆ? ಯಾರು ನಿಜವಾದಂತ ವಿದ್ಯೆಯನ್ನ ಕಲ್ತಿರ್ತಾರೋ, ಪಂಡಿತರಾಗಿರ್ತಾರೋ ಅವರೇನೋ ಸದ್ವಿದ್ಯೆ ಅಂದ್ರೇನೋ ವಿದ್ಯೆ. ಬರ್ಕೊಳ್ರಿ, ಅಲ್ಲಿ ಮೇಲೆ ಪೆನ್ಸಿಲ್ ಚಿಕ್ಕನೆ ಮಾಡ್ಕೊಳ್ರಿ. ಅವನು ಏನು ನಿಜವಾದ ಪುಣ್ಯಧಮ್ ಅಂದ್ರೇನು? ನಿಜವಾದಂತಹ ಪುಣ್ಯವಂತ. ಅರ್ಥ ಆಯ್ತಾ?
ಶ್ರುತಿ ಮಾರ್ಗ ಬಿಡದಾತ ಸುರ್ವತಿ ಮಹಾ ಸದ್ವಿಜಯ ಪುಣ್ಯದಾತಂ. ಯಾರು ವಿವಿಧ ರೀತಿಯ ಶ್ಲೋಕಗಳು ಇದಾವು ಗೊತ್ತಾ ನಿಮಗೆ? ಆ ಶ್ಲೋಕಗಳು, ವೇದಗಳು, ವೇದಶಾಸ್ತ್ರದ ಬಗ್ಗೆ ಏನೋ ತಿಳ್ಕೊಂಡಿರ್ತಾರೋ, ಅಪಾರವಾದಂತ ಜ್ಞಾನವನ್ನು ತಿಳ್ಕೊಂಡಿರ್ತಾರೋ ಅವ್ರೇನೋ ನಿಜವಾದಂತಹ ಪುಣ್ಯವಂತರು. ಸುತನೆ ಸದ್ಗತಿ ಧಾತನೆ ಹರ ಹರ ಶ್ರೀ ಚನ್ನ ಸೋಮೇಶ್ವರ ಅಂತಂದ್ರೆ ಏನು? ಯಾರು ವೇ ವೇಗ ಮಾರ್ಗದಲ್ಲಿ ಅಂತಂದ್ರೆ ಸತ್ಯ ಧರ್ಮ ಮಾರ್ಗಗಳಲ್ಲಿ ನಡೀತಾರ ಅವ್ರೇನು ಪುಣ್ಯವಂತರು ಅಂತ ಯಾರು ಹೇಳ್ತಾರೆ? ಯಾರು ಹೇಳ್ತಾರೆ? ಶ್ರೀ ಹುಲಿಗೇರಿ ಸೋಮನಾಥರ. ಅವರ ಅಂಕಿತ ನಾಮವನ್ನು ಏನ್ ಮಾಡ್ತಾರೆ ಕೊನೆಯ ಪದ್ಯದಲ್ಲಿ ಲೈನ್ಗಳಲ್ಲಿ ಇವರು ಹರ ಹರ ಶ್ರೀ ಚನ್ನ ಸೋಮೇಶ್ವರ ಅಂತ ಹೇಳ್ತಾರೆ. ಯಾರು ನಮಗೆ ಹಿತವನ್ನ ಬಯಸ್ತಾರ ಅವರು ಬಂಧುಗಳು. ಯಾರು ನಮ್ಮ ರಕ್ಷಣೆಯನ್ನ ಮಾಡ್ತಾರ ಅವರು ತಂದೆ. ಆಮೇಲೆ ಯಾರು ಹೆಂಡತಿಯ ಕಾರ್ಯವನ್ನ ನಿರ್ವಹಿಸ್ತಾರೋ ಅವರು ಸತ್ಯದ ಮಾರ್ಗದಲ್ಲಿ ಅಥವಾ ಧರ್ಮದಲ್ಲಿ ನಡೀತಾರ ಅವರು ಏನೋ ನಿಜವಾದಂತಹ ಸತಿ.
ಬ್ಯಾಗ್ನಾಗೆ ಪೆನ್ನು ಮೊದ್ಲು ಮುರ್ದೋಗ್ತದೆ. ಅದು
ಆಮೇಲೆ ಏನು, ಕೇವಲ ಒಂದೇ ಒಂದು ಅಕ್ಷರ ಕಲಿಸಲಿ ಕಲಿಸಿದಾತ ವರ್ಣ ಮಾತ್ರ ಗುರು.
ಒಂದು ಬಿಸಾಕತ್ತೀನಿ.
ಒಂದೇ ಅಕ್ಷರ ಕಲಿಸಿ ಅವ್ರೇನು ನಮಗೆ ಗುರು. ಶ್ರುತಿ ಮಾರ್ಗ ಬಿಡದಾತಂದ್ರೆ ಹಲವಾರು ರೀತಿಯಾದಂತಹ ಒಳ್ಳೆ ಮಾರ್ಗದಲ್ಲಿ ನಡೆದು ಜೀವನದಲ್ಲಿ ಅಪಾರವಾದಂತ ವಿದ್ಯೆಯನ್ನ ಗಳಿಸಿ ವೇದ ಮತ್ತೆ ಏನೋ ಶ್ಲೋಕಗಳಲ್ಲಿ ಇವನ ಜ್ಞಾನವನ್ನು ಪಡೆದಿರ್ತಾನೋ, ಆಮೇಲೆ ಸತ್ಯ ಧರ್ಮದಲ್ಲಿ ನಡೀತಾನ ಅವನು ಏನು ಮಹಾ ಪುಣ್ಯವಂತ ಅಂತ ಹೇಳ್ತಾರೆ. ಅವರ ಕೊನೆಯ ಅಂಕಿತ ನಾಮವನ್ನ ಹೇಳ್ತಾರೆ. ಇಷ್ಟ ಅರ್ಥ ಆಯ್ತಾ?
ಎಸ್.
ಅರ್ಥ ಆಯ್ತಾ? ನೆಕ್ಸ್ಟ್ ನೋಡ್ರಿ. ಪ್ರಜೆಯಂ ಪಾಲಿಸ ಬಲ್ಲಡ ಏ ಪ್ರಜೆಯಂ ಪಾಲಿಸ ಬಲ್ಲಡತನ ರಸವಂ ಕೈಯಾಸೆಯಂ ಮಾಡದಂ ನಿಜ ಮಂತ್ರೀಶ್ವರ ತಂದೆ ತಾಯೆ ಸ ಸಲಹಲ್ ಬಲ್ಲಾತನೆ ಧಾರ್ಮಿಕಂ ಭಜ ಏ ಭಜಕಂ ದೈವದ ಭಕ್ತಿಯೊಳ ಭಕ್ತಿಯುಳ್ಳೊಡೆ ಭಟ್ಟಂ ನಿರ್ಭೀತ ತಾನ ಧವಂ ದ್ವಿಜನಾಚಾರತೆ ಉಳ್ಳವಂ ಹರ ಹರ ಶ್ರೀ ಚೆನ್ನ ಸೋಮೇಶ್ವರ. ಎರಡನೇದೇನಪ್ಪ ಅಂದ್ರೆ ಪ್ರಜೆಯ ಪಾಲಿಸ ಅಂತಂದ್ರೇನು? ಪ್ರಜೆ ಅಂದ್ರೆ ಯಾರು?
ನಾವು.
ನೀವು. ಅಂದ್ರೆ ನಿಮ್ಮನ್ನ ಯಾರು ಆಳ್ವಿಕೆ ಮಾಡ್ತಿರ್ತಾರಲ್ಲ, ರಾಜ ಆಳ್ವಿಕೆ ಮಾಡ್ತಾನಲ್ಲ, ಅವನೇನು
ಪ್ರಜೆ
ಪ್ರಜೆಯನ್ನ ಏನ ನೋಡ್ಬೇಕು? ಅವನು
ದಾನ ಧರ್ಮ ಎಲ್ಲ ಮಾಡಕ್.
ದಾನ ಧರ್ಮವನ್ನ ನೀಡ್ಬೇಕು. ಹೌದು, ಪ್ರಜೆಯಾಗಿ ಏನ್ ಮಾಡ್ಬೇಕು? ಒಬ್ಬ ರಾಜ ಪ್ರಜೆಯನ್ನ ಯೋಗಕ್ಷೇಮವನ್ನ ನೋಡ್ಕೋಬೇಕು. ಯಾರು ಕಷ್ಟದಲ್ಲಿರ್ತಾರೋ ಅವ್ರಿಗೇನೋ ರಾಜ ಆಪತ್ಕಾಲದಲ್ಲಿ ಪ್ರಜೆಗಳಿಗೆ ಆಗಬೇಕು. ಇವ್ರೇನ್ ಹೇಳ್ತಾರಪ್ಪ ಅಂದ್ರೆ ಒಬ್ಬ ರಾಜ ಹೇಗಿರ್ಬೇಕು ಅಂತ ಹೇಳ್ತಾರೆ. ಕೈಯಾಸೆ ಮಾಡದ ಅಂತಂದ್ರೇನು?
ಆಸೆ.
ಪ್ರಜೆಗಳಿಗೆ ಆಪತ್ಕಾಲದಲ್ಲಿ ರಾಜ ಅದನ್ನು ಆಗ್ಬೇಕು, ಆಯ್ತಾ? ಅವರಿಗೆ ಕುಂದು ಕೊರತೆಗಳನ್ನ ರಾಜ ನೋಡ್ಕೋಬೇಕು. ಆದ್ರೆ ಅವರಿಂದ ಏನ್ ಮಾಡ್ಬಾರ್ದು?
ಆಸೆ.
ಲಂಚವನ್ನ ತೆಗೆದುಕೊಳ್ಬಾರ್ದು. ನಿಜ ಮಂತ್ರೀಶ್ವರ ತಂದೆ ತಾಯ ಸ ಹ? ನಿ- ಮಂತ್ರೀಶ್ವರ ತಂದೆ ತಾಯ ಸ- ಸಲಹಲ್ ಬಲ್ಲಾತನೇ ಧಾರ್ಮಿಕಂ. ಯಾರು ತಂದೆ ತಾಯಿಯನ್ನ ನೋಡ್ಕೊತಾರ, ಸಲಹುತ್ತಾರ, ಅವರು ಏನೋ ನಿಜವಾದಂತಹ ಧಾರ್ಮಿಕದಲ್ಲಿ ನಡೆಯುವಂತ ವ್ಯಕ್ತಿಯಾಗಿರ್ತಾರೆ. ಎರಡನೇದು ಅರ್ಥ ಆಗ್ತೈತಾ? ಆ ಪ್ರಜೆಯ ಯೋಗಕ್ಷೇಮವನ್ನ ಒಂದು ಆಡಳಿತದಲ್ಲಿ ರಾಜ ಮಂತ್ರಿ ಇರ್ತಾರೆ, ಹೌದ್ ತಾನೆ? ಆ ಆ ಆಡಳಿತದಲ್ಲಿ ಏನ್ ಮಾಡ್ಬಾರ್ದು? ಲಂಚಕ್ಕೆ ಕೈಯನ್ನ ಚಾಚಬಾರ್ದು. ಆ ರೀತಿಯಲ್ಲಿ ಸಾಮ್ರಾಜ್ಯದಲ್ಲಿ ಇರ್ಬೇಕು ಅಂತ ಹೇಳ್ತಾರೆ. ಮತ್ತೇನ್ ಹೇಳ್ತಾರಪ್ಪ ಅಂದ್ರೆ, ಯಾರು ತಂದೆ ತಾಯಿಯನ್ನ ನೋಡ್ಕೋತಾರೋ, ಸಲಹುತ್ತಾರೋ, ಅವರು ನಿಜವಾದಂತಹ ಧಾರ್ಮಿಕದಲ್ಲಿ ನಡೆಯುವಂತಹ ವ್ಯಕ್ತಿಯಾಗಿರ್ತಾರೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಏನ್ ಹೇಳ್ತಾರಪ್ಪ ಅಂದ್ರೆ, ನಮ್ ದೈವದ ಭಕ್ತಿ ಉಳ್ಳೊಡೆ ಭಟ್ಟಂ ನಿರ್ಮಿತ ತಾನಧಂ ದ್ವಿಜನಾಚಾರಿತೆ ಉಳ್ಳವಂ ಹರಹರ ಶ್ರೀ ಚೆನ್ನ ಸೋಮೇಶ್ವರ. ಏನಪ್ಪಾ ಅಂತಂದ್ರೆ, ಭಜಕಂ ದೈವದ, ಯಾರು ದೇವರಲ್ಲಿ ನಿಜವಾದಂತಹ ಭಕ್ತಿಯನ್ನ ಇಟ್ಕೊಂಡಿರ್ತಾರೋ ಅವರು ಏನೋ ನಿಜವಾದಂತಹ ಏ ಏನೋ ಭಕ್ತಿ ಇರುತ್ತ, ಅವರು ನಿಜವಾದಂತಹ ದೈವದಲ್ಲಿ ಭಕ್ತಿ ಇರುತ್ತೆ ತಾನೆ ದೇವರಲ್ಲಿ ಅಪಾರವಾದಂತ ಏನ್ ಇಟ್ಕೊಂಡಿರ್ತಾರೆ ದೇವರು ಭಕ್ತಿಯನ್ನ ಒಬ್ಬೊಬ್ರು ವ್ಯಕ್ತಿಗಳು ಇಟ್ಕೊಂಡಿರ್ತಾರೆ. ಆತ ಏನೋ ನಿಜವಾದಂತಹ ಧಾರ್ಮಿಕನು, ದ್ವಿಜನ ಚಾರತೆ ಉಳ್ಳವನು. ಅವನೇನೋ ಏ ನಿಜವಾದಂತಹ ಬ್ರಾಹ್ಮಣನು. ಯಾರು?
ದೇವರು.
ನಿಜವಾದಂತಹ ಬ್ರಾಹ್ಮಣ.